ಸಂದರ್ಭದಲ್ಲಿ ಹೇಳೋದು ಎಲ್ಲ ರಾಜಕೀಯ ಪಕ್ಷಗಳ ಸಹಜ ರೀ ನೋಡೋಣ ಅದ್ರಾಗ ಏನು ಡೀಟೇಲ್ ಇದೆ ಅದು ಗೊತ್ತಿಲ್ಲ ಡಿಟೇಲ್ ಅದನ್ನ ನೋಡಿದ್ಮಾಗ ಗೊತ್ತಾಗೋದಿಲ್ಲ ಅದ್ರ ಬಗ್ಗೆ ಹೇಳೋನ್ರಿಯಾಣ ಜಮ್ಮು ಕಾಶ್ಮೀರ ಹೇಳಿದ್ರ ಅದ್ರ ಬಗ್ಗೆ ತನಿಖೆ ನಡೀತಾ ಇದಾರೆ ತನಿಖೆ ಮಾಡ್ತಾರೆ ಅವರಲ್ಲಿ ಎಷ್ಟೋ ಬಿಜೆಪಿ ಬಿಜೆಪಿಯಲ್ಲಿ ಎದಾರ್ ನೀನು ಕೂಡ ಸಿಎಂ ಅವ್ರು ಹೇಳಿದಾರ ಎಷ್ಟೋ ಮಂದಿ ಅವರಲ್ಲಿ ಮಂತ್ರಿಗಾಗಿ ಮುಂದುವರೆದಿದ್ದಾರೆ ಬಹಳಷ್ಟು ನಡೆದಿದೆ ಲೋಕ ತನಿಖೆ ಮಾಡ್ತಾರ ಮಾಡ್ರಿ ಮಾಡಿದ್ಮೇಲೆ ನೋಡಲ್ವಾ

ತನಿಖೆ ಮಾಡಿದ್ದಾರೆ ಪ್ರಶ್ನೆ ಕೇಳಿದ್ದಾರೆ ಸೊ ಈಗ ಇನ್ನೂ ಲೋಕಾಯಿತಿಯಿಂದ ತಪ್ಪಾಗ್ತಿದೆ ಅಂತ ಈಗ ಕರೆಸ್ಲಿಕ್ಕೆ ಆಗೋಲ್ಲ ಇನ್ನೂ ಡೇ ಟೂ ಇವ ನಿನ್ನ ಒನ್ ಆಗಿದೆ ಇವತ್ತೆರಡಾಗಿದೆ ಇನ್ನೂ ನೈಂಟಿ ಡೇಸ್ ಇದೆ ಈಗ ಅವ್ರು ಸರಿ ಮಾ ಇದ್ದಾಗ ಅದು ಪ್ರಶ್ನೆ ಉದ್ಭವಿಸಿದೆ ಆ್ಯಸ್ ಪರ್ ಕೋರ್ಟ್ ಡೈರೆಕ್ಷನ್ ಎಫರ್ ಹಾಕಿದ್ದಾರೆ ಸೊ ಇನ್ನು ಸಂಬಂಧಪಟ್ಟವ್ರು ನೋಟಿಸ್ ಕೊಡ್ತಾರೆ ನೋಟಿಸ್ಗೆ ಕರೆದು ತನಿಖೆ ಮಾಡ್ತಾರೆ ಅದೆಲ್ಲ ನಂತರ ಹೇಳುತ್ತ ಇನ್ನು ಈ ಸದ್ಯಕ್ಕೆ ಅಂತ ಏನು ಹೇಳಲಿಕ್ಕೆ ಅದಕ್ಕೆ ಆಗಲಿಕ್ಕೆ ಆಗೋಲ್ಲ ಭಾಳ ರೀ ಇದು ತಕ್ಷಣ ಎಲ್ಲ ಹೇಳಲಿಕ್ಕೆ ಎರಡು ವರ್ಷ ಆಗೋಲ್ಲ ವೇಟ್ ಮಾಡಬೇಕು